ಅಜ್ಜಿ ಅಜ್ಜಿ ಅಜ್ಜಿ.
ಮೆಲ್ಲ ಕೂಗೆ, ಕೊಟ್ಕೆಲಿದ್ರೆ ಕೇಳಿಸೋದಿಲ್ಲ. ದೇಕಿಂಗ್ ಕಿರ್ಚ್ಕಂಡೆ ಬರ್ತದೆ ಇರು.
ಅಲ್ಲ ಕಣಮ್ಮ, ನಮ್ಗೆ ಅಷ್ಟ್ ಸತಿ ಫೋನ್ ಹೊಡಿತು, ಅಜ್ಜಿ ಎಲ್ಲಿದರಿ ಎಲ್ಲಿದರಿ ಅಂತ. ಈಗ ಮಾಡಿದ್ರು ಎಷ್ಟ್ ಸತಿ ಕೂಗ್ತಾವ ನೀವ ಅನ್ನೋದಿಲ್ವಲ್ಲ. ಅಜ್ಜಿ ಬರಗಂಟ ಹೆಂಗಾಡುತ್ತೆ ಅಜ್ಜಿ?
<laughs> ಮಗಳೇ, ಅಜ್ಜಿ ಒಳಗಡೆ ಕೆಲಸ ಮಾಡ್ತಾ ಇದ್ದೋ ಏನೋ ಕಣವ. ಒಳಗಿದ್ದೇನೋ, ನಾವು ಬತ್ತಾವಿ ಅಂದ್ಬಿಟ್ಟೆ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ಬೋದು ನಮ್ಮ ಅತ್ತೆ. ಆಗ್ಲಿಂದ ಫೋನಲ್ಲಿ ಬೆಳಿಗ್ಗೆಯಿಂದನೂ ಫೋನ್ ಮಾಡ್ತಿದ್ರು ಪಾಪ, ಹಾಂ ಕೇಳಿಸ್ತೇ ಇರ್ಬೋದೇನೋ.
ಅಯ್ಯೋ, ಈ ಸತಿ ಕರೆದ್ರೂ ಒಂದೇನೆ ಇರಲ್ವಲ್ಲ ಹೂವ, ಕೇಳಿಸೇ ಕೇಳಿಸುತ್ತೆ ಅಡುಗೆ ಮನೇಲಿದ್ರೆ. ನನಗೇನೋ ನಾನು ಇಷ್ಟಕ್ಕೆ ಆಚ್ಕೀಚೆ ಮನೆಗೆ ಹೋಗಿದ್ದೆ, ಅಕ್ಕಪಕ್ಕದ ಮನೆಗೆ ಹೋಗಿರ್ಬೇಕು ಕಣ್ ತಕೊಳ್ರಿ, ಅದಕ್ಕೆ ಕೇಳಿಸಿಲ್ಲ ಹೂವು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಹೂವು ಅನ್ಬೇಕಲ್ಲ. ಅವ ಅವ
ಅಜ್ಜಿ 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 ಬಜ್ಜಿ ಅಜ್ಜಿ.
ಓ, ನೀ ಹೇಳ್ದಂಗಿಲ್ಲ ಕಣ್ಬಿಡು ಅತ್ತೆ, ಎಲ್ಲ ಹೊರಗೆ ಹೋಗೋರೆ ಕಣ.
ಅದಕ್ಕೆ ಕಣ್ರಿ ಅಸ್ಸತಿ ಕರಿತೇವ್ರಿ ಮೋ ಅಂತ ಇಲ್ಲ. ತಡಿ, ನಾನೇ ಹೋಗಿ ನೋಡ್ಕೊಬತ್ತೀನಿ. ಅಡುಗೆ ಮನೇಲಿ ಏನು ಮಾಡ್ತಾ ಇದ್ದೆ ಇಲ್ಲ ಕೊಟ್ಟಿಗೆ ಪಟ್ಕೆ ನೋಡ್ಕೊಬತ್ತೀನಿ ತಡೀರಿ.
ಹ್ಞೂ, ಹಂಗೆ ಮಾಡು.
ನಾನೈತೀನಿ ನಾನೈತೀನಿ ಅಜ್ಜಿ ನೋಡಕ್ಕೆ.
ಹ್ಞೂ ಆಯಿತು, ಹೋಗವ, ನೀನೇ ಹೋಗಿ ನೋಡ್ಕೊಬರ್ಗು ನಿಮ್ಮ ಅಜ್ಜಿ ಒಳಗಡೆ ಇದ್ದ ಏನು ಮಾಡ್ತಾ ಇದ್ದು ಅಂತ ಅಂದ್ಬಿಟ್ಟು. ನನ್ನಿಷ್ಟಕ್ಕೇನೂ ಇರಲ್ಲ ಅನ್ಸುತ್ತೆ.
ಅವ್ವ, ನನ್ನ ರಾಜ್ಕುಮಾರಿ ಬಂದೈತೆ. ಆ, ಚೆನ್ನಾಗಿದ್ದೀರಪ್ಪ?
ಹ್ಞೂ ಕಣತೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಎಲ್ಲಿ ಮಾವ ಕಾಣಿಸ್ತಾ ಇಲ್ಲ?
ಏ, ಈಗ ಊಟಕ್ಕೆ ಬಾಳೆ ಎಲೆ ಕಿತ್ಕೊಬತ್ತೀನಿ ಅಂದ್ಬಿಟ್ಟು ಹೋದ್ರು ಕಣ. ಇಲ್ಲಿ ಗಂಟ ನಿಮಗೆ ಕಾಯ್ತಾ ಇದ್ರು. ತಡಿ, ಊಟಕ್ಕೆ ನಾನೇ ಕಳಿಸ್ತಿ, ಬಾಳೆ ಎಲೆ ಬೇಕಲ್ಲ ಅಚ್ಚುಕಟ್ಟಾಗಿ ಹೋಗ್ತಾರೋಗ್ರಿ ಅಂದ್ಬಿಟ್ಟು ಈಗ ತೋಟಕ್ಕೆ ಹೋಯ್ತು ತಕ ಬರಕ್ಕೆ.
ಬರ್ತಾರೆ ತಗೊಳ್ಳಿ ತಮಸು.
ಅವ್ವ, ನನ್ನ ರಾಜ್ಕುಮಾರಿ ನೋಡ್ರವ ಹೆಂಗೆ ರೆಡಿಯಾಗಿ ಬಂದದೆ ಗೌರಿ ಹಬ್ಬಕ್ಕೆ. ಗೌರಿ ಹೆಂಗೆ ರೆಡಿಯಾಗಿ ಬಂದದಲ್ಲವ, ನನ್ನ ಕಣ್ಣೆ ತಾಗುತ್ತೆ ಕಣವ ನನ್ನ ರಾಜ್ಕುಮಾರಿಗೆ, ನನ್ನ ಬಂಗಾರಿ, ನನ್ನ ಮುದ್ದು ಬಂಗಾರಿ.
ಏ ಹೋಗಜ್ಜಿ, ಆಗ್ಲಿಂದ ಅಜ್ಜಿ ಬಜ್ಜಿ ಅಂತ ನಾನು ಎಷ್ಟ್ ಸತಿ ಕರಿತಾ ಇದ್ದೆ, ಎಲ್ಲೋಗಿದ್ದೆ ನೀನು? ಆ ಹೊರ್ಗಡೆಯಿಂದ ಬರ್ತಿದ್ದೆ, ನಾವು ಬರ್ತೀವಿ ಅಂತ ಗೊತ್ತು ತಾನೆ, ನೀನು ಇಲ್ಲೇ ಇರ್ಬೇಕು ತಾನೆ ಕಾಯ್ಕೊಂಡು ನನ್ನ. ನೀನ್ ಯಾಕೆ ಎಲ್ಲೋಗಿದ್ದೆ ನೀನು?
<laughs> ಅಯ್ಯೋ ಮಗಳೇ, ನನ್ನ ಚಿನ್ನ ಮಗಳು ಬತ್ತಾಳೆ ಅಂದ್ಬಿಟ್ಟು ನಿನ್ನೆ ಕಾಯ್ಕೊಂಡು ಕೂತಿದ್ದಿ ಕಣವ, ಎಲ್ಗೂ ಹೋಗ್ದೇನೆ. ಆ ನಿನಗೆ ಏನಿಷ್ಟ? ಬಜ್ಜಿ ಮಾಡೀನಿ ಮಗಳೇ, ನಿನಗೆ ನಿಂಗೆ ಬಜ್ಜಿ ಇಷ್ಟ ಅಲ್ವವ? ಬಜ್ಜಿ ಮಾಡೀನಿ, ನಿನಗೆ ಏನೇನು ಬೇಕು ಎಲ್ಲನೂ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ದೀನಿ ನನ್ನ ಮೊಮ್ಮಗಳು ಬತ್ತಾಳೆ ಅಂತ. ಅಲ್ಲಿ ಪಕ್ಕದ ಮನೆಯೊಳಗೆ ಕರೆದ್ರು ಕವ, ಅದಕ್ಕೆ ಐದು ನಿಮಿಷ ತಡಿ ಅಂದ್ಬಿಟ್ಟು ಹೋದೆ, ಅಷ್ಟಲ್ಲಿ ಬಂದ್ಬಿಟ್ಟಿದೆ ಮಗಳೇ. ಹಾಂ, ಬ ಓಡ್ ಬಂದಲ್ವ ನಿನ್ನ ಚಪ್ಪಲಿ ಅಲ್ಲಿ ನೋಡ್ಬಿಟ್ಟೆ, ನನ್ನ ಮೊಮ್ಮಗಳು ಚಪ್ಪಲಿ ಬಂದಿದೆ, ನನ್ನ ಮೊಮ್ಮಗಳು ಚಪ್ಪಲಿ ಬಿಟ್ಟವಳೆ ಬಂದವಳೆ ಅನ್ಕೊಂಡು ಆ ಅರ್ಕ ಬಂದ್ಬಿಟ್ಟಿತಾಯಿ.
ಹ್ಮ್ ಸರಿ, ಏನೇನ್ ಮಾಡಿದ್ದೆ? ಬಜ್ಜಿ ಕೊಡು ನಂಗೆ, ಬಜ್ಜಿ ಮಾಡಿದ್ಯಾ ಅಂದ್ಯಲ್ಲ.
ಏ ಧನ್ವಿ, ನೋ, ಇವಾಗ ಫಸ್ಟು ಊಟ ಮಾಡ್ಕೋಬೇಕು ನೀನು. ಆ, ಅನ್ನ ಸಾರು ತಿನ್ಕೊಬಿಡು, ಆಮೇಲೆ ಬಜ್ಜಿ. ಹ್ಞೂ, ಫಸ್ಟ್ ನೀನು ಏನು ಹೊಟ್ಟೆ ತುಂಬ ಬಜ್ಜಿನೇ ತಿನ್ಬಿಡ್ತಿದೆ, ಆಮೇಲೆ ಹೊಟ್ಟೆ ಹಾಳಾಯ್ತು ಅಂದ್ರೆ ನಾವೇನು ಮಾಡವ? ಹಾಂ, ನೀ ಸರಿ ಇಲ್ಲ ನೀನು. ಅವ್ವ, ನೀನು ಯಾಕೆ ತೋರಿಸ್ತೀನಿ, ನೀನು ಯಾಕೆ ಹೇಳ್ದೆ ನೀನು ಬಜ್ಜಿ ಬಜ್ಜಿ ಅಂತ? ಹಿಡಿತಾಳೆ ಬಜ್ಜಿ ಬಜ್ಜಿ ಅನ್ಕಂದು. ಫಸ್ಟ್ ಊಟ ಕೊಡ್ಬೇಕು ತಾನೆ. ಅಯ್ಯೋ, ಬಾಯ್ ತಪ್ಪಿ ಹೋಗ್ಬಿಟ್ಟಿಕವ. ಇರ್ಲಿ ಬಿಡು, ಏನು ನನ್ನ ಮೊಮ್ಮಗಳು ಜಾಣ್ ಮಗಳು, ಫಸ್ಟ್ ಊಟ ಮಾಡ್ಕತ್ತೆ. ಫಸ್ಟ್ ಊಟ ಮಾಡ್ಕೊಂಡು ಅನ್ನ ಸಾರು ತಿನ್ಕೊಂಡು ಆಮೇಲೆ ರಸಾನ ತಿನ್ಕತ್ತೆ, ರಸ್ ರಸಮ್ಮ, ಆಮೇಲೆ ಬಜ್ಜಿ ಅಲ್ವವ? ಫಸ್ಟ್ ಅನ್ನ ಸಾರು ತಿನ್ಕತ್ತೆ ನನ್ನ ಪಾಪು.
ನೋ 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 ನೋ, ಅಜ್ಜಿ ಬಜ್ಜಿ ಕೊಡು ಅಜ್ಜಿ, ನಂಗೆ ಬಜ್ಜಿ ಬೇಕು ಅಜ್ಜಿ.
ಏಯ್, ಯಾವ ಬಜ್ಜಿಯ? ಬಾಯಿ ಮುಚ್ಕೊಂಡು ನಿಂತ್ಕೋ. ಓ, ಸ್ಟಾರ್ಟ್ ಮಾಡ್ಬಿಟ್ಟು ಬಜ್ಜಿ ಬಜ್ಜಿ ಅನ್ಕೊಂಡು. ಅವ ಅಕ್ಕೆಲ್ವೋ ನಿಂಗೆ ಹೇಳೋದು, ಏಯ್ ಫಸ್ಟೇ ತೋರಿಸ್ಬಾರ್ದು ಐಕ್ಳಿಗೆ ಅಂತ. ನೀನೇನೋ ಹೇಳ್ಬಿಡ್ತಿದೆ. ಈಗ ನೋಡಿ, ಈಗ ಈಗ ಅನ್ನ ಉಂಡಳ ಅವಳು, ಅವಳು ಬಜ್ಜಿ ಬಜ್ಜಿ ಅಂತ ಹಿಡಿತಾಳೆ ಈಗ. ಆ, ಅನ್ನ ಉಣ್ಸಕಂಡು ನಮ್ಗಿದು ಆ, ಏನಾರು ಒಂಚೂರು ಹೊಟ್ಟೆ ಕೆಟ್ಟು ಅಂದ್ರೆ ಈಗ ಅವ್ರ ಅಜ್ಜಿಯವರೆಲ್ಲ ಬಿಟ್ಟಾರ ನನ್ನ ಇನ್ನು ಕರ್ಕೋಬೇಕು. ಹೊಟ್ಟೆ ಒಂಚೂರು ಕೆಟ್ಟಿ ಬೇದಿ ಪಾದಿ ಅದು ಇದು ಅನ್ಕೊಂಡು ನಿಂತ್ಕೊತಾಳೆ. ಇವಳಿಗೇನು ಒಂಚೂರು ಒಂಚೂರು ಜ್ವರ ಕಂಡ್ರೆ ಸಾಕು ಮೂರು ದಿನ ಮನಿಕತ್ತಾಳೆ. ನಾನು ಅಲ್ಲಿ ಹೋಗಿ ಏನು ಉತ್ತರ ಕೊಡ್, ನಿಮ್ಮ ಅವ್ವ ರೊಟ್ಟಿ ಕರ್ಕೋಗಿ ಹಿಂಗೆ ಆಯ್ತು ಅನ್ಕೊಂಡು ನನಗೆ ಬೈತಾರೆ ಕಣವ. ನೀನು ಸರಿಯಾಗಿದೆ, ನಿನ್ ಬಜ್ಜಿ ಬಜ್ಜಿ ಅನ್ಬಿಡ್ತಿದೆಯಾ? ಏಯ್, ಮೊದ್ಲವರು ಕಣ್ಣೆಸ್ರು ಕಾಲ್ದುಡ ಐತೆ, ದ- ಇದು ದೃಷ್ಟಿ ತೆಗೆಸ್ಕವ ತೆಗ್ಸುವ ಬೆನ್ಗು ಏನ್ಬಿಟ್ಟು ಕಳ್ಸವ್ರೆ. ಆ, ಇಷ್ಟೆಲ್ಲ ಹೋಗ್ಬಿಟ್ಟು ಕಳ್ಸವ್ರೆ. ಅದು ನೀನು ನೋಡಿದ್ರೆ ಹಿಂಗಾಡ್ತಿದೆ. ಅಯ್ಯೋ ಸುಮ್ಮನಿರಮ್ಮಿ, ಆಯಿತು, ಹೆಂಗಾರ ಮಾಡುವ ಇನ್ನೇ ಮಾಡಿ ತಿನ್ನಿಸ್ತೀನಿ, ಸುಮ್ಮನಿರು ನೀನು. ನೀನು ಯಾಕೆ ಹಿಂಗೆ ಬಿ ಪಿ ರೈಜ್ ಮಾಡ್ಕೊಂಡೆ? ಆ ಹಬ್ಬಕ್ಕೆ ಬಂದಿದೆ ನೀನು, ಘನವಾಗಿರು ನೀನು. ಏನು ಜನ ಅಕ್ಕಪಕ್ಕದವ್ರು ಏನು ಇದೇನು ಬಂದಿದ್ದೀನ್ವೆ, ಅವಳ ಮಗಳು ಹಿಂಗೆ ಕಿರ್ತಾವಳೆ ಅನ್ನಲ್ವಾ? ಅಕ್ಕಪಕ್ಕದವ್ರು ಕೇಳಿಸ್ಕೊತಾರೆ, ಸುಮ್ಮ ಕುತ್ಕೊ ನೀನು.
ಏ ರೋಹಿಣಿ, ಯಾಕೆ ಹಿಂಗೆ ಕೋಪ ಮಾಡ್ಕೊತಿದೆ ಅತ್ತೆ ಮೇಲೆ? ಏನು ಮಾಡ್ತು ಅತ್ತೆ? ಸುಮ್ಮನಿರು, ಏನಾಗ್ ಏನಾಗ್ಬಿಟ್ಟದು? ನಿನ್ನ ಮಗಳು ತಾನೇ ಆಡ್ತಾ ಇರೋಳು. ಸುಮ್ಮನಿರಿ ಸತಿ, ಏನೂ ಆಗಲ್ಲ, ಉಣ್ಸೋದು. ಹ್ಞೂ.
ಅಯ್ಯ, ಅಲ್ಲ ಕಣ್ರಿ, ಆ ಗಾಯತ್ರಂಟಿ ಎಷ್ಟು ಮಾತಾಡ್ತು ನೀವೇ ಕೇಳಿಸ್ಕೊಂಡ್ರಿ ತಾನೆ. ಕರ್ಕೋಬೇಡ, ಅಲ್ಲಿ ಸರಿ ಇಲ್ಲ ಜನ, ಅಲ್ಲಿ ಏನಿಲ್ಲ, ಮಗ ಅಷ್ಟು ಅಚ್ಚುಕಟ್ಟಾಗಿ ರೆಡಿ ಆಗದೆ ದೃಷ್ಟಿ ಐತೆ, ನೀವು ಹೋಗ್ಲೇಬೇಡ, ಅಲ್ಲಿಗೆ ಹೋದ್ರೆ ಸಾಕು ಸಣ್ಣ ಆಯ್ತಾಳೆ, ಹಂಗಾಯ್ತಾಳೆ ಹಿಂಗಾಯ್ತಾಳೆ ಅನ್ಕ ಎಷ್ಟು ಬಾಯ್ ಕಟ್ತು. ಹಾಂ, ಹೆಂಗೆಂಗೆಲ್ಲ ಮಾತಾಡ್ತು ಗಾಯತ್ರಂಟಿ. ಆಮೇಲೆ ಅತ್ತೆ ಏನು ಆಗಲ್ಲ ಬಿಡು ಹಂಗೆ ಅಂದ್ಬಿಟ್ಟು ಕಳಿಸ್ತೀನಿ ಇರಕ್ಕದ್ದ ಅಂದ್ಬಿಟ್ಟು ಕಳ್ಸವ್ರೆ. ಹಾಂ, ಇವಳು ನೋಡಿದ್ರೆ ಹಿಂಗೆ ಬಜ್ಜಿ ಪಜ್ಜಿ ಅಂತ ಇಟ್ಕೊಂಡವಳೆ. ನಮ್ಮ ಅವ್ವ ತಾನೇ ಫಸ್ಟ್ ಎತ್ತದ್ದು. ಹಾಂ, ಅದಕ್ಕೆ ನಂಗೆ ಆಪತ್ತು ಬಿಡ್ತು. ನಾನು ಆಗ್ಲಿನ ಅಲ್ಲೇ ನಾನು ಮೊದಲೇ ತಲೆ ಟೆನ್ಷನಲ್ಲಿ ಬಂದೀವಿ ಹಂಗಂದ್ರಲ್ಲ ಅಂದ್ಬಿಟ್ಟು. ಹಾಂ, ಹಬ್ಬಕ್ಕೆ ಕಳ್ಸ್ಬೇಕಾರೆ ಹಂಗೆ ಹೇಳ್ ಕಳ್ಸವ್ರೆ. ಹಾಂ, ಇಲ್ಲಿ ನೋಡಿದ್ರೆ ಅವ್ವ ಹಿಂಗಂತ ಇವನು ಬಜ್ಜಿಗೆ ಹಿಡ್ದವಳೆ. ನಮ್ಗೆ ಭಯ ಆಗಲ್ವಾ? ಒಂಚೂರು ಒಂಚೂರು ಅತ್ತಾಗಿತ್ತಾಗ ಆಗ್ಬಿಟ್ರೆ ಸಾಕು. ಹಾಂ, ಇಲ್ಲಿ ನಮ್ಮ ಪಕ್ಕದ ಮನೆಯವರು ನಿಮ್ಮೂರಿಗೆ ಕೊಟ್ಟಿರೋದು ಅವ್ರನ್ನ. ಅವಳು ಒಂಚೂರು ತಕೋಗಿ ಅಂಟಾಕೇ ಬಿಡ್ತಾಳೆ ಬೇಕಾರೆ. ಗಾಯತ್ರಿ ಆಂಟಿ ಅವರು ಕ್ಲೋಜಾ, ಒಂಚೂರು ಅಂಟಾಕ್ಬಿಟ್ರೆ ಸಾಕು. ಹಾಂ, ಅಲ್ಲೇ ಎಲ್ಲ ಸ್ಪ್ರೆಡ್ ಮಾಡ್ಬಿಟ್ಟು ಆಮೇಲೆ ನಾವು ಹೋಗೋ ಗಂಟೆ ರೆಡಿಯಾಗಿ ನಿಂತಿರ್ತಾರೆ. ಹಾಂ, ಆ ಗಾಯತ್ರಿ ಅತ್ತೆ ಅತ್ತೆ ಗಂಟೆ ಹಾಕ್ಬಿಡುತ್ತಾ, ಅತ್ತೆಗೂ ಬೇಜಾರಾಯ್ತದೆ. ಆಮೇಲೆ ಅಜ್ಜಿ ಎಲ್ರಿಗೂ ಒಟ್ಟು ಮನೆಯವ್ರಿಗೆಲ್ಲ ನಮ್ಮಿಂದ ಬೇಜಾರಾಗಲ್ವಾ? ಅದಕ್ಕೆ ನಾನು ಅಚ್ಚುಕಟ್ಟಾಗಿ ಇವಳು ಕರೆಕ್ಟಾಗಿ ಊಟ ಮಾಡ್ಕೊಬಿಟ್ಟು ಅಚ್ಚುಕಟ್ಟಾಗಿದ್ರು ಸರಿ. ಅದು ಬಿಟ್ಬಿಟ್ಟು ನಾ ಬಜ್ಜಿ ತಿಂತೀನಿ ಅದು ತಿಂತೀನಿ ಅಂತೇಳಿ ನಮ್ಮ ಅವ್ವ ಬೇರೆ ತೋರಿಸ್ಬಿಡುತ್ತಪ್ಪ ನಮಗೆ. ನನಗೆ ಅದೇ ಭಯ ಕಣ್ರಿ, ಇನ್ನೇನು ಭಯ ಇಲ್ಲ ನನಗೆ.
ಅಯ್ಯೋ, ಅದೆಲ್ಲ ಟೆನ್ಷನ್ ತಗೊಬಂದು ಇಲ್ಲಿ ಅತ್ತೆ ಮೇಲೆ ಬಿಟ್ಟಾರ ನೀನು. ಪಾಪ ಅವರು ಎಷ್ಟು ಇದರಿಂದ ಬೆಳಿಗ್ಗೆಯಿಂದ ಅದು ಎಷ್ಟು ಸತಿ ಫೋನ್ ಮಾಡಿದಾರೋ ನನ್ನ ಮೊಮ್ಮಗಳು ಬರಲಿ ಬರಲಿ ಅಂತ. ಅದೇನೋ ಎಕ್ಸೈಟ್ಮೆಂಟಲ್ಲಿ ಅವರು ಯೋಗ್ಬಿಟ್ರಪ್ಪ ಬಜ್ಜಿ ಮಾಡೀನಿ ಅಂತ. ನನ್ನ ಮೊಮ್ಮಗಳಿಗೆ ಇಷ್ಟ ಬಜ್ಜಿ ಅಂದ್ಬಿಟ್ಟು ಪಾಪ ಮಾಡವ್ರೆ. ಹಾಂ, ನೀನು ಹಂಗೆ ಮಾಡ ಹಂಗೆ ಅಂದಾರ ನೀನು. ಹಾಂ, ನೀನು ಏನವರು ನೂರು ಮಾತಾಡ್ತಾರೆ ಹಂಗನ್ಬಿಟ್ಟು ನಿನ್ನ ಗಾಯತ್ರಂಟಿ ಹೇಳೋದಿಲ್ಲ, ನೀನು ತಲೆಗೆ ಹಾಕೊಳಕದ್ದ. ಬಂದಿದೆ, ಎಂಜಾಯ್ ಮಾಡು. ಅಮ್ಮನ ಮನೆಗೆ ಬಂದಿದೆ, ಹಾಂ, ಅಮ್ಮನ ಮನೆಗೆ ಬಂದಿದೆ, ಇಲ್ಲಿ ಗೌರಿ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹೋಗು, ಎಂಜಾಯ್ ಮಾಡು. ಹಾಂ, ಮಗಳಿಗೆ ಬುದ್ಧಿ ಹೇಳ್ಕೊಂಡು ಅಚ್ಚುಕಟ್ಟಾಗ ಅನ್ನ ಸಾರು ಉಣ್ಸು, ಏನೂ ಇಲ್ಲ. ಈಗ ನನ್ನ ಮಗಳು ಹೇಳೋದು ಮಾತ್ರ ಕೇಳ್ತಾಳೆ. ನೀನು ಈ ಅವತಾರ ಎಲ್ಲ ಆಡಕೋಬೇಡ ಪಾಪ. ಅತ್ತೆ ಮೇಲೆ ಹಿಂಗೆ ಬಿಡ್ತಿದೆ ಅಲ್ಲ ಅವ್ರು ಎಷ್ಟು ನೀನು ಒಬ್ಳೆ ಮಗಳು ಬರ್ತಾಳೆ ಹಬ್ಬಕ್ಕೆ ಅಂತ ಹೆಂಗೆ ಕಾಯ್ಕೊಂಡು ನಿಂತಿದ್ದರು. ಹಾಂ, ನೀನು ಈ ಥರ ಮಾಡದ ನೀನು ರೋಹಿಣಿ, ಸ್ವಲ್ಪ ಬುದ್ಧಿ ಕಲಿ ನೀನು. ಓ, ಅವ್ರ ಇವ್ರ ಕೋಪ ತಕ ಬಂದು ಬಂದು ನೀನು ಅತ್ತೆ ಮೇಲೆ ಬಿಟ್ಟಾರ. ಓಹೋ.
ಅಯ್ಯೋ ಇರ್ಲಿ ಬಿಡಿ ಹೇಳಿ ಅಂದ್ರೆ ನಾನು ಅದನ್ನೆಲ್ಲ ತಲೆಗೆ ಹಾಕೊಳ್ಳೋದಿಲ್ಲ ಕಣ. ಅವಳು ಅವಳ ಕಷ್ಟ ನನಗೂ ಅರ್ಥ ಆಗಲ್ವಾ, ಹೆಂಗೆ ಹೆಂಗೆ ಮಾತಾಡ್ತಾರೆ ಜನಗಳು ಅನ್ನೋದು ಅವಳು ಎದುರ್ಕಂದವಳೆ ಕಣ. ಅತ್ತೆ ಮನೆ ಸೊಸೆ ಈ ಹಂಗೆ ಇರಬೇಕು ನನ್ನ ಮಗಳಂಗೆ ಕಣ ಬಿಡಿ, ನಾನೇನು ಅಷ್ಟು ತಲೆಗಂಟಿಸ್ಕೊಳ್ಳೋದಿಲ್ಲ ಅದೆಲ್ಲನೂ. ಈಗ ನನ್ನ ಚಿನ್ನ ಮಗಳು ಅನ್ನ ಸಹ ತಿನ್ಕತಾಳೆ, ಆಮೇಲೆ ಬಜ್ಜಿ ತಿಂತಾಳೆ ಅಲ್ವವಾ?
ಬಜ್ಜಿ.
ಫಸ್ಟು ಅನ್ನ ಸಾರು ಒಬ್ಬಿಟ್ಟು ವಡೆ ಎಲ್ಲ ತಿನ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ನಾನು ಕೋಸಂಬರಿ ಅದು ಇದು ಆಳು ಮುಳು ಒಸಿ ಮಾಡಿಲ್ಲ ತಾಯಿ, ಎಲ್ಲ ಹೊಸ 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 ತಿನ್ಕೋ, ಆಮೇಲೆ ಬಜ್ಜಿ.
ಓಯ್ ಧನ್ವಿ ಪುಟ್ಟ,
ಆ, ತಾತ ಬತ್ತು ತಾತ ಬತ್ತು.
ಧನ್ವಿ ಬಾ, ಹೋಗದ ಹೊರಗಡೆ ಹೋಗದ ಬಾ ಅಂಗಡಿಗೆ.
ಏ ಅಂಗಡಿಗೆ ಹೋಗದ, ಕುರ್ಕುರೆ ತಿನ್ನದ, ನಡಿ ತಾತ ಹೋಗದ, ನಡಿ ನಡಿ.
ಚೆನ್ನಾಗಿದ್ದೀರ ಅಳಿ ಅಂದರೆ? ಆ ನಾ ಚೆನ್ನಾಗಿವ್ನಿ ಕಣ್ಮಾವ, ನೀವು ಹೆಂಗಿದ್ದೀರಿ ಮಾವ? ಹ್ಞೂ ಕಣಪ್ಪ, ನಾವು ಚೆನ್ನಾಗಿವಿ. ರೋಹಿಣಿ ಮಗಳೇ ಚೆನ್ನಾಗಿದೆಯವ? ಹಾಂ, ಬವ್ವ ಹಬ್ಬಕ್ಕೆ ಅಂದ್ರೆ ಈಗ ಬಂದಿದೆ ಇಲ್ಲವ ಸಾಯಂಕಾಲದ ಮೇಲೆ? ಹಾಂ, ಬೆಳಿಗ್ಗೆಯಿಂದನೂ ಕಾಯ್ಕ ಕೂತಿದ್ದೋ ಕಣವ, ಈಗ ಬಾಳೆ ಎಲೆ ತರಕ್ಕೆ ಹೋದಿ ನಾನು.
ಹ್ಞೂ ಕಣಪ್ಪ, ನಾನು ಚೆನ್ನಾಗಿವ್ನಿ. ಅವ್ವ ಹೇಳ್ತು ಕಣಪ್ಪ, ಈಗ ಕಾಯ್ತಾ ಇತ್ತು ಅಪ್ಪ ಹಿಂಗೆ ನಾನೇ ಬಾಳೆ ಎಲೆ ತರ್ಸಕ್ ಕಳಿಸ್ತೀ ಅನ್ಬಿಟ್ಟು ಕಣ.
ತಾತ ತಾತ, ನೀನ್ ಏನು ಇವ್ರ ಜೊತೆಲೆಲ್ಲ ಮಾತಾಡ್ತಾ ಕೂತಿದೀಯ? ನಡಿ ಹೋಗದ, ಆಮೇಲೆ ತುರ್ತುರೆ, ಆಮೇಲೆ ಆಮ್, ಚಾಕಿ ಅವೆಲ್ಲ ತಕೊಡು ಬಾ ಬಾ ನಡಿ ಹೋಗದ.
ಹ್ಞೂ ನಡಿಯವ, ಹೋಗದ ಕರ್ಕೊಯ್ತೀನಿ.
ರೀ, ನಿಮ್ಮ ಮಗಳು ಈಗ ಮಂಗಳಾರತಿ ಮಾಡೋಳೆ ನನಗೆ ಬಜ್ಜಿ ಮಾಡಿರೋದಕ್ಕೆ. ಆ ಬಜ್ಜಿ ಮಾಡಿರೋದಕ್ಕಲ್ಲ, ಫಸ್ಟ್ ಹೋಗ್ಬಿಟ್ಟು ಬಜ್ಜಿ ಮಾಡಿವ್ನಿ ಅನ್ಬಿಟ್ಟು ಅದಕ್ಕೆ ಮಂಗಳಾರತಿ ಮಾಡೋಳೆ ನನಗೆ ನಿಮ್ಮ ಮಗಳು. ಈಗ ನೀವು ಚಾಕಿ ಕುರ್ಕುರೆ ಅಂತ ಕೊಡ್ಸ್ರಿ. ಹಾಂ, ಇನ್ನು ಮಂಗಳಾರತಿ ಮಾಡ್ತಾಳೆ. ನ- ಏನಾರು ಒಂಚೂರು ಹೊಟ್ಟೆ ಗಿಟ್ಟೆ ಕೆಡ್ತು ಅಂತ ಅಂದರೆ ಆಮೇಲೆ ಬಿಡಲ್ಲ ನಮ್ಮ ನಿಮ್ಮ ಮಗಳು. ಸುಮ್ಮನೀಗ ಊಟ ಮಾಡಿಸ್ರಿ ನೀವು, ವೈನೆ ಮಾಡ್ಕೊಂಡು ನೀವು ನೀವು ಎಲ್ಲನೂ ಸದ್ರೋದವ್ರು, ನೀವು ತೋರಿಸ್ಬಿಡ್ತಿದಾರಿ ಎಲ್ಲ ಎಲ್ಲನೂ.
ಓ ಹಂಗ, ಅಯ್ಯಯ್ಯೋ ಮರ್ತೆ ಹೋಯ್ತು ಕಣಮಿ, ನಾನು ಇದರಲ್ಲಿ ಹೋಗ್ಬಿಟ್ನಲ್ಲ. ಹಾಂ ತಡಿ ಮಗ ಧನು, ಫಸ್ಟು ಎಲ್ಲರೂ ಊಟ ಮಾಡ್ಕೊಬಿಡ್ದ. ಹ್ಞೂ ನೀನು ಅನ್ನ ಸಾರು ಎಲ್ಲ ತಿನ್ಕೋ, ಆಮೇಲೆ ಒಂದು ರೌಂಡ್ ಹೋಗಿದ್ದು ಬಂದ್ಬಿಡ್ದ. ಈಗ ಫಸ್ಟ್ ಎಲ್ಲ ಊಟ ಅಲ್ವವ? ಅಜ್ಜಿ ಅಡುಗೆ ಮಾಡೋಳೆ ಹಬ್ಬದ ಅಡುಗೆ.
ಆ, ಹೋಗು ತಾತ, ನೀನು ಕರ್ಕ ಹೋಯ್ತೀನಿ ಅನ್ಬಿಟ್ಟು ಹಿಂಗ್ ಮಾಡ್ತಿದ್ಯಾ ನೀನು? ಸುಳ್ಳು ಹೇಳ್ತಿದೆ.
ಇದೊಳೆ ಪಜ್ಜಿತಿಗೆ ಸಿಗಾಕಂದಲ್ಲಪ್ಪ, ಏನು ಮಾಡೋದು? ಆ, ಆ, ಮಗ ಕರ್ಕೊಯ್ತೀನಿ. ಈಗ ಫಸ್ಟ್ ಎಲ್ಲ ಹಬ್ಬದ ಊಟ ಮಾಡ್ಬಿಡದ. ಎಲ್ಲ ಏನೇನು ಮಾಡೋಳು ಗೊತ್ತಾ ಅಜ್ಜಿ ಅಚ್ಚುಕಟ್ಟಾಗಿ. ಆ, ಏನದು, ಅಯ್ಯೋ ನನಗೆ ಹೇಳೋಕ್ಕೂ ಗೊತ್ತಾ ಇಲ್ಲ ತಾಗಿ, ಸೋ ಬಿಡೋದು ಇಲ್ಲ. ಒಬ್ಬಿಟ್ಟು ಆ, ಅನ್ನ ಸಾರು ತುಪ್ಪ ಅದೇನೇನೋ ಪಲ್ಯಗಳು ಅದೇನೇನೋ ಮಾಡೋಳೆ, ಎಲ್ಲ ಉಣ್ಕೊಬಿಡದ. ಅಯ್ಯೋ ನನಗೂ ಹೊಟ್ಟೆ ಹಸಿತದೆ ಕಣವ. ಫಸ್ಟು ಅಜ್ಜಿ ತಗೊಬ ಅನ್ಬಿಡ್ದ, ಹಾಂ ಊಟ ಮಾಡ್ಕೊಬಿಡ್ದ, ಆಮೇಲೆ ಕರ್ಕೊಯ್ತೀನಿ.
ಏಯ್, ಏನು ಹೇಳೋದು? ಹೇಳ್ತಾ ಇಲ್ವ ತಾತ ಹಾಕೋಯ್ತೀನಿ ಆಮೇಲೆ ಅಂತ. ಫಸ್ಟ್ ಊಟ ನಡಿ ಹೋಗದ. ಮಗ ಅಳ್ಬಾರ್ದು ಕಣವ, ನಾನು ಬರ್ತೀನಿ ಅಂಗಡಿಗೆ, ಏನೇನು ಬೇಕು ಎಲ್ಲ ತಕೊಟನು. ಈಗ ಬಜ್ಜಿನೂ ತಿನ್ಕೊಬಿಡದ. ಹಾಂ, ಏನು ಗೊತ್ತಾ, ಬಾಳೆ ಎಲೆಲಿ ಕವ ಊಟ, ತಟ್ಟೆಲೆಲ್ಲ ದೊಡ್ಡ ಬಾಳೆ ಎಲೆ ನಿನಗೆ, ದೊಡ್ಡ ಬಾಳೆ ಎಲೆಲಿ ಎಲ್ಲ ತಿನ್ನೋದು. ನಿಂಗೆ ನಮ್ಗೆಲ್ಲ ಚಿಕ್ಕ ಬಾಳೆ ಎಲೆ, ನಿಂಗೆ ದೊಡ್ಡ ಬಾಳೆ ಎಲೆ, ಆಯ್ತಾ?
ಓ ಬಾಳೆ ಎಲೆ ಊಟ, ಬಾಳೆ ಎಲೆಯಲ್ಲಿ ಊಟ. ನನ್ಗೆ ನಾನೇ ಫಸ್ಟ್, ನಾನೇ ಫಸ್ಟ್. ಅಜ್ಜಿ, ನಡಿ ಹೋಗೋದ, ನನ್ಗೆ ಹಾಕೊಡು.
ಹುಸ್ಸಪ್ಪ ದೇವ್ರೇ, ಸಮಾಧಾನ ಆದ್ಲಲ್ಲ.
ನೋ ಬವ್ವ, ಸೊ ದೇವ್ರೇ ಭಗವಂತ, ಹೆಂಗೋ ಒಳಿತು ಕಣಪ್ಪ ಐಡಿಯಾ ನೋಡು, ಬಾಳೆ ಎಲೆ ಇಷ್ಟ ಅಂತ. ಹ್ಞೂ, ನಡಿವ ನಡಿವ, ಹಾಕೊಟ್ಟ ನಡಿವ ನಡಿವ, ಎಲ್ಲ ಬನ್ನಿ, ಎಲ್ಲ ಕುತ್ಕೊಳ್ಳಿ.